ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನು ನಿಮಗೆ ಇವತ್ತು ಮನೆ ತೋರಿಸ್ತಾ ಇದ್ದೇನೆ. ನೀವು ಆಲ್ರೆಡಿ ನನ್ನ ಮನೆ ನೋಡಿದ್ದೀರಾ, ಬಟ್ ನಾನು ನಿಮಗೆ ಹೇಳಿದ್ದೇನೆ ಫಸ್ಟಿಗೆ ನಾನು ಸ್ವಲ್ಪ ಮನೆದು ಲುಕ್ಕೆಲ್ಲ ಚೇಂಜ್ ಚೇಂಜ್ ಮಾಡ್ತಾ ಇರ್ತೇನೆ ಅಂತ, ನಿಮಗೆ ನಾನು ವಿಡಿಯೋ ಹಾಕ್ತಾ ಇರ್ತೇನೆ ಅಂತ. ನನ್ನ ವಿಡಿಯೋ ನೋಡಿ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. Welcome ಎಲ್ಲರಿಗೆ, ಅಸ್ಸಲಾಮ್ ಅಲೈಕುಮ್. ಬನ್ನಿ ನನ್ನ ಮನೆ ಒಳಗಡೆ.
ಫಸ್ಟಿಗೆ ನನ್ನ ಮನೆಗೆ ಹೋಗುವಾಗ ಫಸ್ಟಿಗೆ ಸೋಫಾ ಬರುತ್ತೆ, ಹಾಲ್. ನೋಡಿ, ಇವನು ಈಗ ಎದ್ದದಷ್ಟೇ, ನಿದ್ದೆಯಲ್ಲಿ ಎದ್ದು ಕೂತ್ಕೊಂಡಿದ್ದಾನೆ. ನಾನು ಡೋರನ್ನು ಆಫ್ ಮಾಡಿದೆ. ಒಂದು ಈ ಥರ ಉಂಟು. ಇಲ್ಲಿ ನಾನು ಸ್ಟಿಕ್ಕರ್ ಒಂದು ಹಾಕಿದ್ದೇನೆ. ಆಮೇಲೆ ಅಲ್ಲಿ ಕುರ್ಹಾನ್ ಇಟ್ಟಿದ್ದೇನೆ. ಆಮೇಲೆ ಅಲ್ಲಿ ಮನಿ ಪ್ಲ್ಯಾಂಟ್. ನೀವು ನೋಡಿರ್ಬೋದು, ನನ್ನ ಎಲ್ಲ ಮನೆಯದು ಪ್ರೊಡಕ್ಟ್ಸ್ ಎಲ್ಲ ನಾನು ಮೀಶೋಯಿಂದ ತಗೊಂಡು ಬರೋದು. ನೋಡಿ, ಇಲ್ಲೊಂದು ಗಿಡ ಇಟ್ಟಿದ್ದೇನೆ. ಈ ಗಿಡ ಖಂಡಿತವಾಗಿ ನಿಮ್ಮ ಮನೆ ಒಳಗಡೆ ಇಟ್ಕೊಳ್ಳಿ. ಇದು ತುಂಬ ಅಂದರೆ ತುಂಬ ನಿಮಗೆ ಆಕ್ಸಿಜನ್ ಕೊಡುತ್ತೆ, ಅಂದರೆ ನಿಮ್ಮ ಮನೆ ತಂಪು ಮಾಡುತ್ತೆ. ನಾನು ನಿಮಗೆ ಹೇಳ್ತೀನಿ, ಇದಕ್ಕೆ ಸ್ವಲ್ಪ ನೀರೆಲ್ಲ ಹಾಕ್ಕೊಂಡು ಒರೆಸ್ತಾ ಇರಬೇಕು. ನೀರು ಸ್ವಲ್ಪ ಕಡಿಮೆ. ನೀವು ಎಲ್ಲಿ ಬೇಕಾದರೂ ಒಂದು ತಿಂಗಳಿಗೆ ಎಲ್ಲಿ ಬೇಕಾದರೂ ಹೋಗಿ ಬನ್ನಿ, ಬಟ್ ಈ ಗಿಡ ಸಾಯಲ್ಲ. ಸೊ ಆಮೇಲೆ ನೋಡಿ, ಇಲ್ಲಿ ಒಂದು ನಾನು ಸ್ಟಿಕ್ಕರ್ ಒಂದು ಹಾಕಿದ್ದೇನೆ. ಆಮೇಲೆ ಇಲ್ಲಿ ಸೋಫಾ ಇದು. ಮತ್ತು ಇಲ್ಲೊಂದು ನೋಡಿ ಸ್ಟಿಕ್ಕರ್ ಹಾಕಿದ್ದೇನೆ. ಎಲ್ಲ ನಾನು ಮೀಶೋನೇ ತಗೊಂಡು ಬಂದಿದ್ದು. ಇಲ್ಲಿ ನೋಡಿ ಆಯತುಲ್ ಕುರ್ಸಿ ಎಲ್ಲ ಹಾಕಿದ್ದೇನೆ. ಅದೇ ಮೇಲೆ ಇದು ಎರಡು ಫ್ಯಾನ್ ಮತ್ತು ಇದು ಜುಮ್ಕಿ ಒಂದು ಹಾಕಿದ್ದೇನೆ ನಾನು. ಸೊ ಇದು ನನ್ನ ಫಸ್ಟ್ ನನ್ನದು ಹಾಲ್. ನೋಡಿ, ಅವನು ಸುಮ್ಮನೆ ಕುತ್ಕೊಂಡಿದ್ದಾನೆ ಇವಾಗ. ಇಲ್ಲೊಂದು ಕಾರ್ಪೆಟ್, ಇದು ಸಹ ನಾನು ಮೀಶೋಲ್ಲೇ ತಗೊಂಡು ಬಂದಿದ್ದು. ಈಗ ಆದಷ್ಟು ಬೇಗ ಇದು ಸೋಫಾ ಕವರು ಅಷ್ಟೇ ಮೀಶೋಯಿಂದನೇ. ಆದಷ್ಟು ಬೇಗ ನಾನು ಟೀಪಾಯ್ ಒಂದು ಚೇಂಜ್ ಮಾಡಲಿಕ್ಕಿದೆ, ಗ್ಲಾಸ್ ಇದು ತಗೊಳ್ಬೇಕು. ಯಾಕಂದರೆ ಮಗು ಚಿಕ್ಕ ಇತ್ತು ಅಂತ ನಾನು ಗ್ಲಾಸ್ ತಗೊಳ್ಳಿಲ್ಲ. ಸೊ ಈಗ ತಗೊಳ್ಬೇಕು. ನೋಡಿ, ಈ ಥರ ಇದೆ. ಇಲ್ಲಿ ಒಂದು ನಾನು ಮ್ಯಾಟ್ ಹಾಕಿದ್ದೇನೆ. ಇಲ್ಲಿ ನಮ್ಮ ಸ್ವಿಚ್ಚಿ, ಅಲ್ಲಿ ನೀರದ್ದು ಸ್ವಿಚ್ಚಿ, ಇಲ್ಲಿ ಫ್ಯಾನು ಅದೆಲ್ಲ ಸ್ವಿಚ್ಚಿ. ಆಮೇಲೆ ಇಲ್ಲೊಂದು ನೋಡಿ ಈ ಥರ ಇಟ್ಟಿದ್ದೇನೆ ಡಿಸೈನ್ ಇದ್ದು. ಆಮೇಲೆ ಸೀದಾ ಇದು ಹೊರಗಡೆ ಹೋಗ್ಲಿಕ್ಕೆ ಲಾಸ್ಟ್ ತೋರಿಸ್ತೇನೆ. ಇಲ್ಲೊಂದು ಫಿಶ್ ಟ್ಯಾಂಕ್ ಇಟ್ಟಿದ್ದೇನೆ. ಇಲ್ಲಿ ನೋಡಿ ಒಂದು ಅಗರಬತ್ತಿ ಹಚ್ಚುದೆಲ್ಲ ಹಾಕಿ ಇಟ್ಟಿದ್ದೇನೆ. ಇಲ್ಲಿ ಇದು ಫಿಶ್ ಟ್ಯಾಂಕ್, ಎರಡು ಮೀನುಂಟು. ಆಮೇಲೆ ನೋಡಿ ಇದು ಟಿ ವಿ, ಅಲ್ಲೊಂದು ಹೂ. ಮತ್ತು ಇದು ಆಕ್ಸಿಜನ್ ಸ್ವಲ್ಪ ಗಡಗಡಗಳಾಗಿ ಹೊರಗಡೆ ಬರ್ತಾ ಇರುತ್ತೆ, ಅದಕ್ಕೆ ನಾನು ಬಟ್ಟೆ ಕಟ್ಟಿ ಇಟ್ಟಿದ್ದೇನೆ. ನೋಡಿ ಈ ಥರ. ಇಲ್ಲಿ ಒಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೇನೆ. ಆಮೇಲೆ ಇಲ್ಲಿ ಬೇಸಿನ್ ಇತ್ತು ಇನ್ವರ್ಟರ್ ಹತ್ತಿರ. ನಾನು ಈ ಬೇಸಿನ್ ತೆಗೆದೆ, ಯಾಕಂದ್ರೆ ನನಗೆ ಇನ್ವರ್ಟರ್ ಇಡಲಿಕ್ಕೆ ಜಾಗ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಗಲೀಜಿದೆ, ಅದಕ್ಕೆ ಏನಾದರೂ ಒಂದು ಪ್ಲ್ಯಾನಿಂಗ್ ಮಾಡಬೇಕು. ಸ್ವಂತ ಮನಾದರೂ ತೆಗ್ಬೋದಿತ್ತು, ಬಟ್ ಇದು ನಾನು ರೆಂಟಲ್ಲಿ ಇರೋದಲ್ವ, ಸೊ ಅದಕ್ಕೆ ಏನಾದರೂ ಸ್ಟಿಕ್ಕರ್ ಏನೋ ಹಚ್ಚಬೇಕು ಅಂತ ಇದ್ದೇನೆ. ಸೊ ನೋಡಿ ಇದಿಲ್ಲಿ ಇನ್ವರ್ಟರ್ ಇಟ್ಟಿದ್ದೇನೆ. ಇಲ್ಲಿ ಒಂದು ನಾನು ಗಿಡ ಇಟ್ಟಿದ್ದೇನೆ. ಇದು ಅಷ್ಟೇ ಮನೆ ಒಳಗಡೆ ಇಡೀರಿ, ನಿಮ್ಮ ಮನೆ ಕೂಲ್ ಕೊಡುತ್ತೆ, ಆಕ್ಸಿಜನ್ ಕೊಡುತ್ತೆ. ಇದರ ಹೆಸರು ನಾನು ನಿಮಗೆ ಹಾಕ್ತೇನೆ. ಸೊ ಖಂಡಿತವಾಗಿ ಬೇರೆಯವರ ಮನೇಲಿ ತಗೊಂಡು ಬರಬೇಡಿ, ನರ್ಸರಿಯಿಂದ ತಂದು ಹಾಕಿ.
ಸೊ ನಿಮಗೆ ಆಕ್ಸಿಜನ್ ಕೊಡುತ್ತೆ, ಪಾಸಿಟಿವ್ ಥಿಂಕಿಂಗ್ ಕೊಡುತ್ತೆ, ತುಂಬ ಒಳ್ಳೆ. ಸೊ ಹಾಗೆ ಆಗಿ ಒಳ್ಳೆ ಒಳ್ಳೆ ನಮ್ಮದು ಮಾ ಒಳ್ಳೊಳ್ಳೆ ಇದು ಮಾಡುತ್ತೆ ಅಂತೆ ತುಂಬ ಜನ ಹೇಳ್ತಾರೆ. ಅದಕ್ಕೆ ನಾನು ಬಂದು ತಂದು ಹಾಕಿದ್ದೇನೆ ನೋಡಿ ಈ ಥರ. ಸೊ ಆಮೇಲೆ ಡೈರೆಕ್ಟಾಗಿ ನಾನು ಬೆಡ್ರೂಮ್ಗೆ ಹೋಗ್ತಾ ಇದ್ದೇನೆ. ಬೆಡ್ರೂಮ್ ನೋಡಿ, ಇದು ನನ್ನ ಬೆಡ್. ಸೊ ನಾನು ನೋಡಿ ಇಲ್ಲಿ ಸಹ ನಾನು ಗಿಡ ನಟ್ಟಿದ್ದೇನೆ ನೋಡಿ. ಇದು ಮನಿ ಪ್ಲ್ಯಾಂಟ್, ಅಲ್ವೇರಾ ಎಲ್ಲ. ಇದು ಸಹ ಅಷ್ಟೇ ನಮ್ಗೆ ಆಕ್ಸಿಜನ್ ಎಲ್ಲ ಕೊಡುತ್ತೆ. ಇದೆಲ್ಲ ಗಿಡ ಖಂಡಿತವಾಗಿ ಮನೆ ಒಳಗಡೆ ಇಟ್ಕೊಳ್ಳಿ, ಹೊರಗಡೆ ಇಟ್ಕೊಂಡ್ಕಿಂತ ಜಾಸ್ತಿ ಮನೆ ಒಳಗೆ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ನೋಡಿ ಇಲ್ಲಿ ಹಾರ್ಟ್ ಎಲ್ಲ, ಇದು ತುಂಬ ಇತ್ತು ಹಾರ್ಟ್. ನನ್ನ ತಂಗಿ ಮಗ ತಕ್ ತೆಗ್ದಿದ್ದಾನೆ ಅದರಿಂದ ಹಾರ್ಟ್, ಒಂದು ನಾಲ್ಕು ಐದು ಹಾರ್ಟ್. ಮತ್ತು ನೋಡಿ ಇಲ್ಲಿ ನಾನು ಎರಡು ಜುಮ್ಕಿ ಹಾಕಿದ್ದೇನೆ. ಸೊ ಆಮೇಲೆ ನೋಡಿ ಇಲ್ಲಿ ನನ್ನ ವಿಂಡೋ, ಇದು ನನಗೆ ತುಂಬ ಇಷ್ಟ ವಿಂಡೋ ಹತ್ತಿರ ಹೂಗೆಲ್ಲ. ಯಾಕಂದರೆ ಸು ಬೆಳಗ್ಗೆ ಬೆಳಗ್ಗೆ ನಾನು ವಿಂಡೋ ಓಪನ್ ಮಾಡುವಾಗ ಈ ಥರ ಎಲ್ಲ ಹೂ ಕಾಣೋದು ತುಂಬ ಖುಷಿ ಆಗುತ್ತೆ ನೋಡುವಾಗ. ನೋಡಿ ಇದು ಸಹ ನಾನು ಮನೆ ಒಳಗಡೆ ಇಟ್ಟಿದ್ದೇನೆ. ಇದೆಲ್ಲ ನಮಗೆ ಆಕ್ಸಿಜನ್ ಕೊಡುವ ವಸ್ತುಗಳು, ಇದು ಖಂಡಿತವಾಗಿಯೂ ಮನೆಗಳ ಒಳಗಡೆ ಇಟ್ಕೊಳ್ಳಿ. ಮತ್ತು ಇದು ತುಳಸಿ ಗಿಡ, ಇದು ನಾನು ಮನೆ ಒಳಗಡೆ ಇಟ್ಟಿದ್ದೇನೆ, ಅಲ್ವೇರಾ. ಸೊ ಹಾಗಾಗಿ ಇದು ನಾನು ಪುದೀನದ್ದು ಅಂತ ತಿಮರೆ, ಇದು ನಾನು ಈ ಥರ ಜಸ್ಟ್ ಹಾಕಿದೆ, ಯಾಕಂದರೆ ನನ್ನ ಮಗ ಬೆಳಗ್ಗೆ ಇದು ಸ್ವಲ್ಪ ಸ್ವಲ್ಪ ತಿನ್ನಲಿ ಅಂತ ಹೇಳಿ. ಇದು ತುಂಬ ಆಕ್ಸಿಜನ್ ಕೊಡುತ್ತೆ, ಖಂಡಿತವಾಗಿ ಮನೆ ಒಳಗಡೆ ಇಟ್ಕೊಳ್ಳಿ. ಇಲ್ಲಿ ನಾನು ನಮಾಜ್ ಮಾಡೋದು ಇಡ್ತೇನೆ. ಆಮೇಲೆ ಕೆಳಗಡೆ ವೇಟ್ ಚೆಕ್ ಮಾಡೋದು, ಮತ್ತು ಇದು ಬಿಸಿ ಇಸ್ತೂರಿ ಅದೆಲ್ಲ. ಆಮೇಲೆ ನೋಡಿ ಇದು ನನ್ನ ಬೆಡ್. ಆಮೇಲೆ ಇಲ್ಲೇ ಒಂದು ನಾನು ಕಾರ್ಪೆಟನ್ನು ಹಾಕಿದ್ದೇನೆ. ಸೊ ಅದೇ ಹಾಗಾಗಿ ಇದು ನನ್ನ ಡ್ರೆಸ್ಸಿಂಗ್ ಟೇಬಲ್, ಅದಕ್ಕೆ ಸ್ವಲ್ಪ ಅಲ್ವೇರನ್ನು ಡಿಸೈನನ್ನು ಕೊಟ್ಟಿದ್ದೇನೆ. ಸೊ ಆಮೇಲೆ ನೋಡಿ ಒಂದು ಸ್ಟಿಕ್ಕರ್ ಹಾಕಿದ್ದೇನೆ, ಅದಕ್ಕೆ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ನನ್ನ ಮೀಶೋದ್ದು. ನನಗೆ ಮನೆಯದ್ದು ಚೇಂಜಸ್ ಎಲ್ಲ ಮಾಡೋದಂದ್ರೆ ತುಂಬ ಇಷ್ಟ. ಇದೊಂದು ಫ್ಯಾನ್, ಮೇಲೆಗಡೆ ನಾನು ಒಂದು ಬ್ರಷ್ ಶೀಟ್ ಹಾಕಿ ಮಡಿಸಿಟ್ಟಿದ್ದೇನೆ. ಒಂದು ಫ್ಯಾನ್ ಇದೆ, ಟೇಬಲ್ ಫ್ಯಾನ್, ಮತ್ತು ಈ ಥರ ಒಂದೆರಡು ಬಾಲ್ಡಿ ಇಟ್ಟಿದ್ದೇನೆ. ಸೊ ಅಷ್ಟೇ. ಆಮೇಲೆ ಇಲ್ಲೊಂದು ಆಯ್ತಲ್ ಕುರ್ಸಿ ಇಟ್ಟಿದ್ದೇನೆ. ಆಮೇಲೆ ಇನ್ನೊಂದು ಸ್ಟಿಕ್ಕರ್ ಇಟ್ಟಿದ್ದೇನೆ, ಒಂದು ಈ ಥರ ಸ್ಟಿಕ್ಕರ್. ಆಮೇಲೆ ಇಲ್ಲಿ ಒಂದು ಕಬಟ್, ಇದು ನನ್ನ ಮಕ್ಕಳಿದ್ದು ಬೆಡ್ ಇದೆ ಎರಡು, ಇಲ್ಲಿ ಕಬಟ್. ಇಲ್ಲಿ ಒಂದು ನಾನು ಸೋಫಾವನ್ನು ಇಟ್ಟಿದ್ದೇನೆ. ನಾನು ಹಳೇದು ಸೋಫಾ ನಾನು ಬೆಡ್ರೂಮಲ್ಲಿ ಇಟ್ಟಿದ್ದೇನೆ. ಯಾಕಂದರೆ ನಮ್ಮ ಮುಸ್ಲಿಮ್ಸ್ನವರು ಜಾಸ್ತಿ ಜೆಂಟ್ಸ್ ಎಲ್ಲ ಇದ್ದರೆ ಅವ್ರ ಹತ್ರ ಕುತ್ಕೊಳ್ಳೋದಿಲ್ಲ, ಒಳಗಡೆ ಬಂದು ಕುತ್ಕೊಳ್ತಾರೆ, ಆವಾಗ ಬೆಡ್ ಸಾಕಾಗೋದಿಲ್ಲ. ಸೊ ಅವ್ರಿಗೋಸ್ಕರ ನಾನೊಂದು ಸೋಫಾವನ್ನು ಇಟ್ಟಿದ್ದೇನೆ. ಈಗೆಲ್ಲ ಒಂದು ಫಂಕ್ಷನ್ ಇದ್ದರೆ ಅಥವಾ ತುಂಬ ಜನ ನೆಂಟರು ಬಂದರೆ ಆ ಟೈಮಲ್ಲಿ. ಸೊ ಇದು ಇಷ್ಟೇ. ನನಗೆ ಮನೆ ಡೆಕೋರೇಷನ್ ಮಾಡೋದ್ರೆ ತುಂಬ ಅಂದರೆ ತುಂಬ ಇಷ್ಟ. ಯಾರಿಗೆ ಇಷ್ಟ ಅಂತ ಹೇಳಿ ನಾನು ಮನೆದು ಲುಕ್ಕೆಲ್ಲ ಚೇಂಜ್ ಮಾಡ್ತಾ ಇರ್ತೇನೆ. ನಾನು ಬಟ್ಟೆ, ಗೋಲ್ಡ್ ಇದೆಲ್ಲ ತೆಗೆಯುವುದು ಇಷ್ಟ ಅಲ್ಲ. ಇದು ಫಾರಿಸಿದ್ದು ಕಬಾಟ್.
ಆಮೇಲೆ ಇದೆಲ್ಲ ನಮ್ಮ ಎಲ್ಲ ಮಕ್ಕಳದ್ದು ಒಂದೇ ಕಬಟ್ ಇದೆ. ಬಟ್ ನಾನು ಒಂದೇ ಕಬಟಲ್ಲಿ ನನ್ನದ್ದು, ನನ್ನೆರಡು ಮಕ್ಕಳು, ನನ್ನ ಹಸ್ಬೆಂಡ್, ನಾಲ್ಕು ಜನರು ಒಂದೇ ಬಟ್ಟೆಯಲ್ಲಿ ಒಂದೇ ಕಬಟಲ್ಲಿ ಹಾಕಿದ್ದೇನೆ. ಹೊಸತಾಗಲಿ ಹಳೆತು. ನಾನು ನೆಕ್ಸ್ಟ್ ಈ ವಿಡಿಯೋ ನಿಮಗೆ ತೋರಿಸ್ತೇನೆ ನನ್ನ ಕಬಟಲ್ಲಿ ಯಾವ ಥರ ಇಡ್ತೇನೆ ಅಂತ ಹೇಳಿ. ಸೊ ನೋಡಿ, ಈ ಥರ ನನ್ನ ಮನೆ ಯಾವ ಥರ ಕಾಣ್ತಾ ಇದೆ ಎಲ್ಲವನ್ನು ನಿಮಗೆ ಶೇರ್ ಮಾಡಿ. ಸೊ ಆಮೇಲೆ ನಾನು ಕಿಚನ್ಗೆ ಹೋಗ್ತಾ ಇದ್ದೇನೆ. ನಾನು ಫಸ್ಟಿಗೆ ಈಗನೆಲ್ಲ ಒರೆಸಿ ವಿಡಿಯೋ ಮಾಡ್ತಾ ಇದ್ದೇನೆ, ಯಾಕಂದರೆ ಇವನು ಎದ್ದ ಮೇಲೆ ಆಗೋದಿಲ್ಲ ಅಂತ ಹೇಳಿ. ಇಲ್ಲಿ ನಾನು ಡಬ್ಬಿ ಎಲ್ಲ ಇಟ್ಟಿದ್ದೇನೆ. ನೀವು ಆಲ್ರೆಡಿ ನನ್ನ ಕಿಚನ್ ನೋಡಿರ್ಬೋದು. ಸೊ ನೋಡಿ, ಇದನ್ನು ಚೇಂಜ್ ಮಾಡಲಿಲ್ಲ ನಾನು. ಇಲ್ಲಿ ಒಂದು ಸ್ವಲ್ಪ ಮನಿ ಪ್ಲ್ಯಾಂಟ್ ಹಾಕಿದ್ದೇನೆ. ಆಮೇಲೆ ನೋಡಿ ಇಲ್ಲಿ ಎಲ್ಲ ಹಾಕಿದ್ದೇನೆ ಮನಿ ಪ್ಲ್ಯಾಂಟ್. ಇದೆಲ್ಲ ಮನೆ ಒಳಗಡೆ ಇಡಿ ತುಂಬ ಆಪ್ಷನ್ ಕೊಡುತ್ತೆ ನೋಡಿ. ಇದೆಲ್ಲ ತುಂಬ ಒಳ್ಳೆಯದು. ನನಗೆ ಡಾಕ್ಟ್ರೇ ಹೇಳಿದ್ದು ಇದು ಮನೆ ಒಳಗಡೆ ಇಡಿ ತುಂಬ ಒಳ್ಳೆಯದು ಅಂತ ಹೇಳಿ. ಸೊ ಆಮೇಲೆ ನೋಡಿ ಇಲ್ಲಿ ಒಂದು, ಆಮೇಲೆ ಇಲ್ಲಿ ಒಂದು ಗಡಿಯಾರ ಉಂಟು. ಇದು ನಾನು ಕೈ ಒರೆಸ್ಲಿಕ್ಕೆ ಬಟ್ಟೆ ಇಟ್ಟಿದ್ದೇನೆ, ಮತ್ತು ಪೇಪರ್ ಅದು. ಆಮೇಲೆ ನೋಡಿ ಇಲ್ಲಿ ಟೀ ಕಾಫಿ ಟೀ ಕಾಫಿ ಅದು ಗ್ಯಾಸ್ ಎಲ್ಲ ಇಲ್ಲಿ ಬಿಸಿ ನೀರು ಹಾಕಿ ಇಟ್ಟಿದ್ದೇನೆ ನಾನು. ಆಮೇಲೆ ನಾನು ಹಾಕ್ತಾ ಇದ್ದೇನೆ, ಒಂದು ನಿಮಿಷ, ಇವನು ಅಳ್ತಾ ಇದ್ದಾನೆ. ಇಲ್ಲಿ ಮಿಕ್ಸರ್ ಜಾರ್, ಆಮೇಲೆ ಇಲ್ಲಿ ಡ್ರಾವರ್ಸ್ಗಳು, ಇಲ್ಲಿ ಸಿಲಿಂಡರ್. ಇಲ್ಲಿ ನಾನು ಕೆಳಗಡೆ ಇಲ್ಲಿ ನಾನು ಕೆಳಗಡೆ ಏನೂ ಇಡಲಿಲ್ಲ, ಯಾಕಂದರೆ ನನಗೆ ಒರೆಸುವಾಗ ಕಷ್ಟ ಆಗುತ್ತೆ. ಖಾಲಿ ಅಲ್ಲೇ ಮೂರು ವಸ್ತು ಇಟ್ಟಿದ್ದೇನೆ ಅಷ್ಟೇ. ಗ್ಯಾಸ್ ಸಿಲಿಂಡರ್ ಮತ್ತು ಒಂದು ಗ್ರೈಂಡರ್ ಮತ್ತು ಮೊನ್ನೆ ಇದು ಕತ್ತಿಗಳೆಲ್ಲ, ಮತ್ತು ಒಂದು ಹ ಅಕ್ಕಿದು ಡಬ್ಬಿ ಇಟ್ಟಿದ್ದೇನೆ. ಮತ್ತು ನೋಡಿ ಇಲ್ಲಿ ಒಂದು ಟೇಬಲ್. ನಾನು ಈ ಟೇಬಲ್ ಯಾಕೆ ಇಟ್ಟಿದ್ದೇನೆ ಅಂದರೆ, ನಾನು ಇಲ್ಲಿ ಎಲ್ಲ ಅಡುಗೆ ಆದ ನಂತರ ಎಲ್ಲವನ್ನು ಇಲ್ಲಿ ಇಟ್ಟು ಬಿಡ್ತೇನೆ. ಆಗ ಮಕ್ಕಳು ಎಷ್ಟು ಬೇಕೋ ಅಷ್ಟು ತಕೊಂಡು ತಿಂತಾರೆ, ಆವಾಗ ಇಲ್ಲಿ ಎಲ್ಲ ಗಲೀಜಾಗಲ್ಲ ಅಂತ ಹೇಳಿ. ಸೊ ಹಾಗೆ ನೋಡಿ ಇಲ್ಲಿ ಫ್ರಿಜ್ ಇಟ್ಟಿದ್ದೇನೆ ನಾನು. ಮತ್ತು ಇಲ್ಲಿ ನೋಡಿ ಒಂದು ಆಯತದ ಕುರ್ಸಿ ಹಾಕಿದ್ದೇನೆ. ಇಲ್ಲಿ ಸ್ವಲ್ಪ ಇದಕ್ಕೆ ಗೋಡೆಗೆಲ್ಲ ನೀರು ಬರ್ತಾ ಉಂಟು. ಇಲ್ಲಿ ಒಂದು ಸ್ಟ್ಯಾಂಡ್ ಇಟ್ಟಿದ್ದೇನೆ. ಸೊ ಅಷ್ಟೇ. ಇಲ್ಲಿ ಒಂದು ಗಿಡ ಇಟ್ಟಿದ್ದೇನೆ. ಇದೆಲ್ಲ ಒಳ್ಳೆಯದು ಮನೆ ಒಳಗಡೆ ಅಂತ ಹೇಳಿ. ಆಮೇಲೆ ಇಲ್ಲಿ ಒಂದು ಮ್ಯಾಟ್ ಹಾಕಿದ್ದೇನೆ. ಇಲ್ಲಿ ಒಂದು ಡಸ್ಟ್ಬಿನ್ ನೋಡಿ ಈ ಥರ. ನೆಲ ಸ್ವಲ್ಪ ಚಂಡಿ ಉಂಟು, ಒರೆಸಿದಷ್ಟೇ ನಾನು. ಆಮೇಲೆ ಇಲ್ಲಿ ಒಂದು ಮ್ಯಾಟ್. ನನಗೆ ಮನೆದು ಲುಕ್ ಚೇಂಜಸ್ ಮಾಡೋದು ತುಂಬ ಇಷ್ಟ, ಚೇಂಜ್ ಮಾಡ್ತಾ ಇರ್ತೇನೆ ನಾನು ಯಾವಾಗಲೂ. ಸೊ ಹಾಗೆ ಯಾರಿಗೆಲ್ಲ ಇಷ್ಟ ಮನೆದು ಲುಕ್ ಚೇಂಜ್ ಮಾಡಲಿಕ್ಕೆ ಅಂತ ಹೇಳಿ. ಇವನದು ಆಟಾಡೋ ವಸ್ತೆಲ್ಲ ನಾನು ಇದರ ಮೇಲೆ ಒಳಗಡೆ ಹಾಕಿ ಮುಚ್ಚಿಟ್ಟು ಬಿಟ್ಟಿದ್ದೇನೆ. ಖಾಲಿ ಒಂದೇ ಒಂದು ಗಾಡಿ ಇಟ್ಟಿದ್ದೇನೆ ಅವನಿಗೆ ಆಟ ಆಡಲಿಕ್ಕೆ. ನೋಡಿ ಅವನಿಗೆ ಎದ್ದದಷ್ಟೇ ಪಾಪ, ಅವನಿಗೆ ಏನು ತಿನ್ನಿಸ್ಲಿಲ್ಲ, ಈಗೆಲ್ಲ ತಿನ್ನಿಸ್ಬೇಕು. ಆಮೇಲೆ ನಾನು ಡೈರೆಕ್ಟಾಗಿ ಹೊರಗಡೆ ಹೋಗ್ತಾ ಇದ್ದೇನೆ. ಅವನ ಗಾಡಿ ಇಲ್ಲಿದೆ. ಇದು ಅಷ್ಟೇ ನಾನು ಫ್ಲಿಪ್ಕಾರ್ಟಿಂದ ತಗೊಂಡು ಬಂದಿದ್ದು. ಯಾರಿಗೆ ಬೇಕಾದರೂ ಹೇಳಿ, ನಾನು ಅದನ್ನು ಲಿಂಕ್ ನಿಮಗೆ ಹಾಕ್ತೇನೆ. ಇಷ್ಟ ಆದರೆ ನಾನು ಅದನ್ನ ಬಗ್ಗೆ ಒಂದು ಶಾರ್ಟ್ ವಿಡಿಯೋ ಹಾಕ್ತೇನೆ ಗಾಡಿದು. ಇದು ಎರಡು ಬಾತ್ರೂಮ್ ಇದೆ. ಮತ್ತು ಇಲ್ಲಿ ನಾನು ಟವಲ್ ಹಾಕಿ ಬಿಡ್ತೇನೆ. ಬಾತ್ರೂಮಿಗೆ ಹೋಗುವಾಗ ಡೈರೆಕ್ಟಾಗಿ ಅವರು ಟವಲ್ ಹಾಕಿ ತಗೊಂಡು ಬಂದು ಇಲ್ಲಿ ಹಾಕ್ಬೋದು ಅಂತ ಹೇಳಿ ಇಲ್ಲಿ ಒಂದು ಬ್ರಷ್ ಎಲ್ಲ ಇಡೋದು. ಆಮೇಲೆ ಡೈರೆಕ್ಟಾಗಿ ಈ ಥರ ಮ್ಯಾಟ್ ಹಾಕಿದ್ದೇನೆ ನಾನು. ನೋಡಿ, ಇಲ್ಲಿ ಸ್ವಲ್ಪ ನೀರು ಬರುತ್ತೆ ಗೋಡೆಗೆಲ್ಲ. ನೋಡಿ, ಇಲ್ಲಿ ಕಲರೆಲ್ಲ ಹೋಗಿದೆ. ಯಾಕಂದರೆ ಇದು ಅಂತ ಹೇಳೋದು. ನೋಡಿ, ಇದು ನಾನು ಮೀಶೋಯಿಂದ ತಗೊಂಡು ಬಂದದ್ದು. ಗಿಡ ತುಂಬ ದೊಡ್ಡದಾಗಿದೆ, ಹೂವಾಗೋದು ಕಾಣ್ತಾ ಇಲ್ಲ, ನೋಡಬೇಕು. ಇದು ನಾನು ತುಂಬೆದ್ದು ಗಿಡ ಫಾರಿಸ್ಗೋಸ್ಕರ ಕಫ ಆದರೆ ಬೇಕಾಗುತ್ತೆ ಅಂತ ಹೇಳಿ ತಕೊಂಡು ಬಂದಿದ್ದೇನೆ. ಇಲ್ಲೊಂದು ಗಿಡವನ್ನು ಇಟ್ಟಿದ್ದೇನೆ. ಸೊ ನೋಡಿ, ಈ ಥರ ಉಂಟು ಹೊರಗಡೆ ನನ್ನದು ಹಿಂದೆಗಡೆ. ನನಗೆ ಹೊರಗಡೆ ನೋಡಲಿಕ್ಕೆ ತುಂಬ ಖುಷಿ ಆಗುತ್ತೆ, ಯಾಕಂದರೆ green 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 ಉಂಟು. ಸೊ ಹಾಗೆ ಯಾರಿಗೆ ನನ್ನ ಮನೆ ಇಷ್ಟ ಆಯಿತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಯಾರಿಗೆಲ್ಲ ಮನೆ ಚೇಂಜಸ್ ನಾನು ಯಾವ ಥರ ಇಟ್ಟಿದ್ದೇನೆ ಅದು ನಿಮಗೆ ಇಷ್ಟ ಆಗಿದೆಯಾ, ಅಥವಾ ಯಾವ ಥರ ನಾನು ಚೇಂಜಸ್ ಮಾಡಬೇಕು ಅದು ಸಹ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ಹಸ್ಬೆಂಡ್ ನನಗೆ ಹೇಳ್ತಾ ಹೇಳ್ತಾರೆ, ನಿಮಗೆ ಬೇರೆ ಕೆಲಸ ಇಲ್ಲ ಅಂತ ಹೇಳ್ತಾ ಇದ್ರು ಫಸ್ಟಿಗೆ. ಈಗ ಹೇಳಲ್ಲ, ಯಾಕಂದರೆ ಅವರಿಗೆ ಇಂಟ್ರೆಸ್ಟ್ ಆಗಿದೆ, ನಮ್ಮ ಮಕ್ಕಳಿಗೂ ಸಹ ಇಂಟ್ರೆಸ್ಟ್ ಆಗುತ್ತೆ ಮನೆದು ಲುಕ್ಕು ಚೇಂಜ್ ಮಾಡಲಿಕ್ಕೆ. ಬಟ್ಟು ವಸ್ತುಗಳನ್ನು ಅಲ್ಲಿ ಅಲ್ಲಿ ಇಡುವುದಿಲ್ಲ. ನೋಡಿ, ಇಲ್ಲಿ ನಾನೊಂದು ಹೋಮ್ ಅಂತ ಬರೆದಿದ್ದೇನೆ, ಮತ್ತು ಇಲ್ಲಿ ಚಾವಿ ಹಾಕಲಿಕ್ಕೆ ಇಟ್ಟಿದ್ದೇನೆ. ಇದು ನಾನು ನಿಮಗೆ ತೋರಿಸಲೇ ಇಲ್ಲ. ಮಾಷಾಲ್ಲ ಅಂತೇಳಿ ಈ ಥರ ಬೆಡ್ರೂಮ್ ಸೈಡ್, ಕಿಚನ್ ಸೈಡ್ ಈ ಥರ ನೋಡಿ. ಸೊ ಯಾರಿಗೆ ಇಷ್ಟ ಆಯಿತು ನನ್ನ ಮನೆ ಅಂತ. ಇದು ನಾನು ಒಳಗಡೆ ಹಾಕುವ ಚಪ್ಪಲದು. ಸೊ ಈ ಥರ ಇದು ಬೆಡ್ರೂಮ್, ಕಿಚನ್ಗೆ, ಇದು ಬೆಡ್ರೂಮ್ಗೆ ಹೋಗೋದು ಅಷ್ಟೇ. ನೋಡಿ, ಈ ಥರ ಫೈನಲ್ ಲುಕ್ಕು. ಮೀನು ಹೊರಗಡೆ ಹಾಕಿದ್ದೇನೆ ಫ್ರಿಜ್ಜಿಂದ, ಇನ್ನು ಅದನ್ನು ಏನು ಮಾಡಬೇಕಂತ ಗೊತ್ತಿಲ್ಲ. ದೊಡ್ಡ ಮೀನು ಕಟ್ ಮಾಡಿದ್ದೇನೆ, ನಿಮಗೆ ತೋರಿಸ್ತೇನೆ ಯಾವ ಮೀನು ಅಂತ ಫೋಟೋ ಹಾಕ್ತೇನೆ. ಸೊ ನೋಡಿ, ಫೈನಲ್ ಲುಕ್ ನೋಡಿ. ನೋಡಿ, ನನ್ನ ಮಗ ಉಂಟಲ್ಲ, ಇದೇ ಥರ ತಿನ್ನೋದು, ಅದರ ಒಳಗಡೆ ಎಲ್ಲ ಹಾಕೋದು. ಅರ್ಧ ತಿಂತಾನೆ, ಅರ್ಧ ಎಲ್ಲ ಸೋಫಾ ಮೇಲೆ ಹಾಕ್ತಾನೆ. ನನಗೆ ಕವರ್ ಹಾಕ್ಲಿಕ್ಕೆ ಇಷ್ಟ ಇರಲಿಲ್ಲ, ಸೊ ಇದರಿಂದ ನನಗೆ ಹಾಕಬೇಕಾಗುತ್ತೆ. ಮೇಲೆದು ಕವರ್ ಸಹ ಬಂದಿದೆ ಇಲ್ಲಿ ಹಾಕೋದು, ಬಟ್ ನಾನು ಹಾಕಲಿಲ್ಲ, ಯಾಕಂದರೆ ನನಗೆ ಇಷ್ಟ ಇಲ್ಲ ಕವರು. ಯಾಕಂದರೆ ಸೋಫಾದು ಸ್ಟೈಲೇ ಹೋಗುತ್ತೆ, ಮತ್ತು ಅದು ಮೇಲೆ ಮೇಲೆ ಹಾಕಿದರೆ ಅದು ನನಗೆ ಏನೋ ಗೋಡ ಥರ ಕಾಣುತ್ತೆ, ಅದು ಇಷ್ಟ ಆಗೋದಿಲ್ಲ. ಅದಕ್ಕೆ ನಾನು ಜಸ್ಟ್ ಕೆಳಗಡೆನೇ ಹಾಕಿದ್ದೇನೆ. ನಿಮಗೆ ಯಾವ ಥರ ಹಾಕಬೇಕು, ಮೇಲೆಗಡೆ ಹಾಕಬೇಕು, ಇಷ್ಟೇ ಸಾಕಾ ನೋಡಿ ಏನು ಹೇಳ್ತೀರಾ ಅಂತ. ನಾನದು ಮೀಶೋಲಿ ಮೀಶೋ ತಗೊಂಡು ಬಂದಿದ್ದು. ಎಲ್ಲ ಪ್ರೊಡಕ್ಟ್ಸನ್ನು ನಿಮಗೆ ನಾನು ಹಾಕ್ತೇನೆ.